ಫಸ್ಟ್ ಆಫ್ ಆಲ್ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಐನೂರು ಸಂಚಿಕೆಗಳನ್ನ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇದು ಜಸ್ಟ್ ನಂಬರ್ ಅಷ್ಟೇ ಅಲ್ಲ ಜನಗಳು ನಮಗೆ ಕೊಟ್ಟಿರುವಂಥ ಪ್ರೀತಿ ಪ್ರೋತ್ಸಾಹ ಹಾರೈಕೆ ಹಾಗೂ ಆಶೀರ್ವಾದ ನಮ್ಮೆಲ್ಲರ ಜೀವನದಲ್ಲೂ ಈ ಒಂದು ನಂಬರ್ ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತ ಫೀಲ್ ಆಗ್ತೀವಿ ಆ್ಯಂಡ್ ಈ ಒಂದು ಮೂಮೆಂಟಲ್ಲಿ ನಾವು ಕೊಟ್ಟಿರೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀವಿ ಅಂಡ್ ಇದಕ್ಕೆ ನಮಗೆ ವೇದಿಕೆ ಕೊಟ್ಟಂತ ಸ್ಟಾರ್ ಸುವರ್ಣದ ಸ್ಟಾರ್ ಸುವರ್ಣ ಚಾನಲ್ಗಾಗಿರ್ಬೋದು ನಮ್ಮ ಪ್ರೀತಿಯ ಚಾನೆಲ್ ಹೆಡ್ ಶಿಲ್ಪಾ ಮ್ಯಾಮ್ ಹಾಗೂ ಬಿಸ್ನೆಸ್ ಹೆಡ್ ಆಗಿರುವಂಥ ರಾಜ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸರ್ ಅಂಡ್ ನಮ್ಮ ನಿರ್ಮಾಪಕರು ಈ ಒಂದು ಧಾರಾವಾಹಿನ ಶುರು ಮಾಡಬೇಕು ಅಂತ ಹೇಳಿ ತುಂಬಾ ಎಫರ್ಟ್ ಹಾಕಿ ಈ ಒಂದು ಮೂಮೆಂಟ್ಗೆ ಕರ್ಕೋಮನ್ನಮ್ಮನೆಲ್ಲರೂ ನಿಲ್ಲಿಸಿದ್ದಾರೆ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬ ನಿರ್ದೇಶಕನಿಗೆ ಪ್ರತಿಯೊಬ್ಬ ರೈಟರ್ಗೆ ಹಾಗೆ ಕತೆಗಾರರಿಗೆ ನನ್ನ ಪ್ರೀತಿಯ ತಂತ್ರಜ್ಞ ತಂತ್ರಜ್ಞರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ನನ್ನ ಕೋ ಆ್ಯಕ್ಟರ್ಸ್ ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದರಿಂದ ಬರೀ ನಲವತ್ತು ಪರ್ಸೆಂಟ್ ಅಷ್ಟು ಆರ್ಟಿಸ್ಟ್ ಮಾತ್ರ ಇಲ್ಲಿ ಕೂತಿದ್ದಾರೆ ಬಟ್ ನಮ್ಮ ಏನು ಐನೂರು ಎಪಿಸೋಡ್ ಜರ್ನಿ ಏನಿದೆ ಅದು ತುಂಬಾ ಚಿಕ್ಕದು ಅಂತ ಇಲ್ಲ ನಮಗೆ ತುಂಬ ಕಲ್ತಿದ್ದೀವಿ ಎಲ್ರು ಒಟ್ಟೊಟ್ಟಿಗೆ ಸೇರ್ಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಬರೀ ಕೋ ಆಕ್ಟರ್ಸ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ ಒಂದು ಫ್ಯಾಮಿಲಿಯಾಗಿ ಉಳ್ಕೊಂಡಿದ್ದೀವಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಹೊತ್ತು ನಾವು ಸೆಟಲ್ ಟೈಮ್ ಸ್ಪೆಂಡ್ ಮಾಡ್ತೀವಿ ಆ್ಯಂಡ್ ಒಬ್ರಿಗೊಬ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರ್ತೀವಿ ತುಂಬ ಮೊಮೆಂಟ್ಗಳನ್ನ ಶೇರ್ ಮಾಡಿರ್ತೀವಿ ಒಬ್ರಿಗೊಬ್ರು ಒಟ್ಟಿಗೆನೆ ಈ ಒಂದು ಸ್ಟೇಜ್ ಮೇಲೆ ಕುತ್ಕೊಂಡು ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಕಂಗ್ರಾಚ್ಯುಲೇಷನ್ಸ್ ಟೀಮ್ ವಿ ಆರ್ ಹಿಟ್ಟಿಂಗ್ ದ ಫೈವ್ ಹಂಡ್ರೆಡ್ ಎಪಿಸೋಡ್ ಮೈ ಸ್ಟೋನ್ ಆ್ಯಂಡ್ ಇನ್ನೇನು ಹೇಳಬೇಕು ಅಂತಾನೆ ಗೊತ್ತಿಲ್ಲ ತುಂಬಾ ಇದೆ ಇದ್ರ ಬಗ್ಗೆ ಮಾತಾಡೋದಿಕ್ಕೆ ಈಗ ನಾನು ಮೈಕ್ ನ ನಿರುಷ ಅವ್ರಿಗೆ ಕೊಡ್ತೀನಿ ಎಲ್ಲರಿಗೂ ನಮಸ್ಕಾರ ನಾನಿಲ್ಲಿ ಭೂಮಿಯಾಗಿ ಇವತ್ತು ಕೂತಿದ್ದೀನಿ ಅಂದರೆ ಫಸ್ಟ್ ನನ್ನ ನಂಬಿಕೆ ಇಟ್ಟು ಓಕೆ ಭೂಮಿ ಕ್ಯಾರೆಕ್ಟರ್ ಸೂಟ್ ಆಗ್ತಾಳೆ ಅಂತ ಡಿಸೈಡ್ ಮಾಡಿತ್ತು ಚಾನೆಲ್ ಆ್ಯಂಡ್ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಇದೊಂದು ಇನ್ಸಿಡೆಂಟ್ ನಾನು ನಿಮ್ಮ ಶೇರ್ ಮಾಡಬೇಕು ನನ್ನ ಪ್ರೋಮೋ ರಿಲೀಸ್ ಆದಾಗ ಒಂದು ಸೆವೆನ್ ಓ ಕ್ಲಾಕ್ ಸಿಕ್ಸ್ ಓ ಕ್ಲಾಕ್ ಪ್ರೋಮೋ ರಿಲೀಸ್ ಆಯಿತು ನಿನ್ನ ಜೊತೆ ನನ್ನ ಕತೆ ಅಂತ ಒಂದು ಹಂಡ್ರೆಡ್ ಕಮೆಂಟ್ಸ್ ಬಂದಿತ್ತು ಅದರಲ್ಲಿ ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ ಅಂತ ಇತ್ತು ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ ಆ್ಯಂಡ್ ಇವ್ರ ಹೆಸರು ನಿರಂಜನ್ ನನ್ನ ಹೆಸರು ನಿರೂಷಾ ನಿರಂಜನ್ ಟಿಕ್ ನಿರೂಷಾ ರಾಂಗ್ ಹೀಗೆ ಇತ್ತು ಆ್ಯಂಡ್ ಅದು ಸಮ್ ಮೇಕಪ್ ಇಶ್ಯೂ ಅಥವಾ ಏನಿಂದನೋ ಇಟ್ ವಾಸ್ ನಾಟ್ ಅಪ್ ಟು ದ ಮಾರ್ಕ್ ಮೇಲೆ ನಾನು ಅವತ್ತು ಫುಲ್ ಹತ್ಕೊಂಡು ನಮ್ಮ ಒಮ್ಮೆನ ಹತ್ರ ಇಲ್ಲ ನಾನು ಈ ಸೀರಿಯಲ್ ಮಾಡಲ್ಲ ಈ ಥರ ಕಮೆಂಟ್ಸ್ ಬರ್ತಿದೆ ನಂಗೆ ತೊಗೊಳಕ್ಕೆ ಆಗಲ್ಲ ಅಂತ ಹೇಳಿದ್ದೆ ಅದಾದ ಮೇಲೆ ಎಲ್ಲರೂ ನಾನು ಒಟ್ಟಿಗೆ ಮಾತಾಡಿ ಅದೇ ಟ್ವೆಂಟಿ ಫೈವ್ ಎಪಿಸೋಡ್ಸ್ ಆದಮೇಲೆ ಶಿಲ್ಪಾ ಮ್ಯಾಮ್ ಬಂದು ದೆನ್ ಶಿ ಅಪ್ರಿಷಿಯೇಟೆಡ್ ಮೀ ನನ್ನ ನನಗೆ ಕೊಟ್ಟಿದ್ದ ಮಾತು ನೀನು ಉಳಿಸ್ಕೊಂಡೆ ಅಂತ ಹೇಳಿದ್ರು ಸೊ ದೇರ್ ಐ ಫೆಲ್ ಸೋ ಹ್ಯಾಪಿ ನನ್ನ ಕ್ಯಾರೆಕ್ಟರ್ಗೆ ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ಆ್ಯಂಡ್ ಇವತ್ತಿಗೆ ಅಜಿತ್ ಮತ್ತು ಭೂಮಿ ಪ್ಯಾರ್ ಇಟ್ ಈಸ್ ಅ ಸೂಪರ್ ಹಿಟ್ ಪ್ಯಾರ್ ಆ್ಯಂಡ್ ಐ ಆಮ್ ಸೋ ಹ್ಯಾಪಿ ಫಾರ್ ದ್ಯಾಟ್ ಆ್ಯಂಡ್ ಇದಕ್ಕೂ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕ್ ವರ್ಕ್ ಮಾಡ್ತೀನಿ ಇದ್ರ ಮೇಲೆ ಆ್ಯಂಡ್ ಇಷ್ಟೆಲ್ಲ ಭೂಮಿ ಕ್ಯಾರೆಕ್ಟರ್ ಬರೋದಕ್ಕೆ ಪ್ರಾಬಬ್ಲಿ ಅನಿಲ್ಸರೇ ಕಾರಣ ಅನಿಸುತ್ತೆ ಚೆನ್ನಾಗಿ ತಿದ್ದೀಡ್ಬಿಟ್ರು ನನ್ನ ಹಿಂಗೆ ಬರಬೇಕು ಹಿಂಗೆ ಮಾಡಬೇಕು ಅಂತ ಆ್ಯಂಡ್ ನನ್ನ ಟೆಕ್ನಿಷಿಯನ್ಸ್ ಕ್ಯಾಮ್ರಾಮ್ಯಾನ್ ಆ್ಯಂಡ್ ನನ್ನ ಕೋಸ್ಟಾರ್ಸ್ ದೇ ನಾಟ್ ಮೈ ಸ್ಟಾರ್ಸ್ ಅಜಿತ್ ಹೇಳಿದಂಗೆ ದೇ ಆರ್ ಆಲ್ ಮೈ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಸ್ ಶೀಲ ಕೊಡ್ತೀವಿ ಎಲ್ರಿಗೂ ನಮಸ್ಕಾರ ನಾನು ಸಂಗೀತಾ ಥ್ಯಾಂಕ್ ಯು ಸೋ ಮಚ್ ಸರ್ ಫಸ್ಟ್ ನಿಮಗೆ ಥ್ಯಾಂಕ್ ಯು ಹೇಳ್ತೀನಿ ಅನಿಲ್ ಸರ್ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಾ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿನಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ ಲಾಸ್ಟ್ ಟೈಮ್ ಇದೇ ಥರ ಯಾವುದೋ ಪ್ರೆಸ್ ಮೀಟಿಗೆ ಹೋದಾಗ ಅದ್ರ ಬಗ್ಗೆ ಯಾರೂ ಕೇಳಲಿಲ್ಲ ನನ್ನನ್ನು ಇದೇ ಸೀರಿಯಲ್ ಬಗ್ಗೆ ಕೇಳ್ತಿದ್ರು ಅರೆ ಇನ್ನು ನಾನು ಬಂದಿರೋದು ಯಾವುದಕ್ಕೆ ನನ್ನನ್ನು ಕೇಳ್ತಾ ಇರೋದು ಯಾವ ಸೀರಿಯಲ್ ಬಗ್ಗೆ ಅಂತ ಅನ್ನಿಸ್ತಿತ್ತು ತುಂಬ ಸಂತೋಷ ಆಯಿತು ಈ ಕ್ಯಾರೆಕ್ಟರ್ನ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ ಎಷ್ಟೋ ಜನ ಹೇಳ್ತೀರಾ ನಿಮ್ಮ ಥರನೇ ಇರಬೇಕು ಅತ್ತೆ ಅಂದರೆ ನಿಮ್ಮ ಥರನೇ ಇರಬೇಕು ಸೊಸೆ ಅಂದರೆ ನಿಮ್ಮ ಸೊಸೆ ಥರನೇ ಇರಬೇಕು ಅಂತ ಥ್ಯಾಂಕ್ ಯು ಸರ್ ಅನಿಲ್ ಸರ್ ನೀವು ನಮ್ಮನ್ನು ಸೀನಿಗೆ ಬಿಟ್ಟಾಗ ಏನು ಮಾಡ್ತೀರಾ ಮಾಡಿ ನೀವು ಏನು ಚೇಂಜಸ್ ಮಾಡ್ತೀರಾ ಮಾಡಿ ಅಂತ ನೀವು ನನಗೆ ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಕ್ಯಾರೆಕ್ಟ್ರು ಬಂದಿರೋದು ನನ್ನ ಮಗ ಸೊಸೆ ಹೇಳಿದಾಗೆ ಇಲ್ಲಿ ಯಾರೂ ಕೋ ಆರ್ಟಿಸ್ಟ್ ಥರ ಇಲ್ಲ ಎಲ್ಲರೂ ಫ್ಯಾಮಿಲಿ ಥರನೇ ಇದ್ದೀವಿ ತುಂಬ ಸಮಯ ನಾವು ಇಲ್ಲೇ ಕಳಿಯೋದ್ರಿಂದ ಮನೆಗೆ ಹೋಗೋವಾಗಲೇ ನಾವು ನನ್ನ ಫ್ಯಾಮಿಲಿನ ಬಿಟ್ಟು ಹೋಗ್ತಿದ್ದೀನಲ್ಲ ಅನ್ನೋ ಅಷ್ಟು ಫೀಲ್ ಆಗುತ್ತೆ ಥ್ಯಾಂಕ್ ಯು ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸುವರ್ಣ ಚಾನಲ್ಗೆ ಅನಿಲ್ ಸರ್ಗೆ ಸೂರಿ ಸರ್ಗೆ ರೇಖಾ ಮ್ಯಾಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಮನಸ್ಸಲ್ಲಿ ಎಷ್ಟೋ ಒಂದು ಇರುತ್ತೆ ಅಂತ ಬಟ್ ಅದು ಹೇಳೋ ಟೈಮ್ ಬಂದಾಗ ಅದೆಲ್ಲ ಎಲ್ಲಿ ಹೊರಟೋಗತ್ತೆ ಗೊತ್ತಿಲ್ಲ ಈ ಸೀರಿಯಲ್ ನನಗೆ ಬಂದಿದ್ದು ಆಕಸ್ಮಿಕ ಅಂತಲೇ ಹೇಳ್ಬೋದು ಮುಂಚೆ ಒಬ್ಬ ಒಬ್ಬರು ಆರ್ಟಿಸ್ಟ್ ಕೆಲವು ಯಾರಿಗೊತ್ತು ಸಾವಿರ ಕಂತುಗಳಲ್ಲೇ ಇರಬಹುದು ಖುಷಿ ಆಗ್ತಿದೆ ಸತ್ ಯಶಸ್ವಿಯಾಗಿ ಐನೂರು ಕಂತುಗಳನ್ನ ಪೂರೈಸಿರುವಂತ ಈ ಸಂದರ್ಭ ಈ ಖುಷಿನ ಹಂಚ್ಕೊಳ್ಳೋಕೆ ನೀವೆಲ್ಲರೂ ಬಂದಿದ್ದೀರಾ ತುಂಬಾ ಸಂತೋಷ ಥ್ಯಾಂಕ್ ಯು ಸೋ ಮಚ್ ಈ ಪಾತ್ರ ದೇವ್ಯಾನಿ ಪಾತ್ರ ಇದೊಂದು ನನಗೆ ಚಾಲೆಂಜಿಂಗ್ ಪಾತ್ರ ನಾರ್ಮಲಿ ಹೀರೋ ಅಮ್ಮ ಅಥವಾ ಹೀರೋಯಿನ್ ಅಮ್ಮ ಶಾಂತ ಸ್ವಭಾವ ಸಾಫ್ಟ್ ಇರುವಂತಹ ತಂದೆ ಪಾತ್ರಗಳು ಈ ಒಂದು ಚಾಲೆಂಜಿಂಗ್ ಪಾತ್ರ ನಾನು ನಿಭಾಯಿಸಬಲ್ಲೆ ಅಂತ ನಂಬಿಕೆ ಇಟ್ಟಿದ್ದು ಶಿಲ್ಪಾ ಮ್ಯಾಮ್ ಸೊ ಥ್ಯಾಂಕ್ ಯು ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತಾ ಇದ್ದೀನಿ ಅಂದ್ಕೋತೀನಿ ಆ್ಯಂಡ್ ನನಗೆ ಅವರು ಫ್ರೀಡಮ್ ಕೊಟ್ಟರು ನಿನ್ನ ಅಪಿಯರೆನ್ಸ್ ನಿನ್ಗೆ ಹೆಂಗೆ ಅಂದರೆ ಒಂದು ರಫ್ ಲುಕ್ ಹಿಂಗಿರುತ್ತೆ ಇದ್ರ ಮೇಲೆ ನಿನಗೆ ಹೇಗೆ ಬೇಕೋ ಅದನ್ನು ನೀನು ಮಾಡ್ಕೋ ಅಂತ ಹೇಳಿದ್ರು ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು ರೇಖಾ ಸೊ ಐ ಶುಡ್ ಥ್ಯಾಂಕ್ ರೇಖಾ ನಮ್ಮ ಪ್ರೊಡ್ಯೂಸರ್ ರೇಖಾ ಅವರು ತುಂಬ ಸಪೋರ್ಟ್ ಮಾಡಿದ್ರು ಈ ಲುಕ್ ನಿಮಗೆ ಚೆನ್ನಾಗಿ ಕಾಣುತ್ತೆ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಹಿಂಗೆ ಮಾಡ್ಕೊಳ್ಳಿ ಅಂತ ಬಿಗಿನಿಂಗಲ್ಲಿ ಜನ ಜನಗಳ ಮನಸ್ಸಲ್ಲಿ ದೇವಿಯಾನಿ ಪಾತ್ರ ಕೂರೋವರೆಗೂ ಒಂದು ಸ್ವಲ್ಪ ಒದ್ದಾಟಗಳಿರುತ್ತೆ ಹೇಗೆ ಜನ ಹೇಗೆ ಸ್ವೀಕರಿಸ್ತಾರೆ ಇದು ಓಕೆನಾ ಇದು ಓಕೆನಾ ಅಂತ ಪ್ರತಿಯೊಂದು ಸೀನಿಗೆ ಮುಂಚೆ ನೀವು ನಂಬ್ತಿರೋ ಇಲ್ವ ಇಲ್ಲಿರೋ ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಒಂದು ಕಾಸ್ಟ್ಯೂಮ್ ಒಂದು ಗೆಟಪ್ ಹಾಕಿದ್ರೆ ಅದು ಫಸ್ಟ್ ಫೋಟೋ ತೆಗೆದು ಚಾನಲ್ಗೆ ಹೋಗಿ ಅಲ್ಲಿಂದ ನಮಗೆ ಓಕೆ ಅಂತ ಅಪ್ರೂವ್ ಆದಮೇಲೆ ನಾವು ಶಾರ್ಟಿಗೆ ಹೋಗ್ತಿದ್ವಿ ಅದಿಲ್ಲ ಅಂದಾಗ ವೆಯ್ಟ್ ಮಾಡಿ ಅವ್ರು ಚೇಂಜ್ ಮಾಡಿ ಅಗೇನ್ ನಾವು ಶಾರ್ಟಿಗೆ ಹೋಗ್ತಿದ್ವಿ ಓಕೆ ಆದಮೇಲೆ ಹೋಗ್ತಿದ್ವಿ ಸೊ ಆ ಥರ ಎಲ್ಲ ಪೇಷನ್ಸ್ ಇಟ್ಕೊಂಡು ಎಲ್ಲ ಕಲಾವಿದರು ಅಷ್ಟು ಪೇಷನ್ಸಿಂದ ಚೇಂಜ್ ಮಾಡಿ ಓಕೆ ಆಗಿ ಇವಾಗ ಜನಗಳ ಮನಸ್ಸಲ್ಲಿ ದೇವಾನಿ ಪಾತ್ರ ಹೀಗೆ ಅಜಿತ್ ಹೀಗೆ ಭೂಮಿ ಹೀಗೆ ಸೊ ಅವರ ಒಂದು ಇಮ್ಯಾಜಿನೇಷನ್ ಅಲ್ಲಿ ನಾವು ಕೂತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಶಿಲ್ಪಾ ಮ್ಯಾಮ್ ಅಂಡ್ ರೇಖಾ ಮ್ಯಾಮ್ ಸೊ ಐ ತಿಂಕ್ ಎಲ್ಲ ವಿಷಯಗಳನ್ನ ಎಲ್ಲರೂ ಹಂಚ್ಕೊಂಡಿದ್ದೀರಿ ಹಂಚ್ಕೊಂಡಿದ್ದಾರೆ ನಾನು ಹೇಳಿದ್ರೆ ಅದೇ ರಿಪೀಟ್ ಆಗುತ್ತೆ ಹಾಗಾಗಿ ಅದಲ್ಲದೆ ಬೇರೆ ಕೆಲವೊಂದು ಪಾಯಿಂಟ್ಸ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅನಿಲ್ ಸರ್ ನಾನು ಇದಕ್ಕೆ ಮುಂಚಿನ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಬಹಳ ವೆರಿ ಸಾಫ್ಟ್ ನೇಚರ್ ಇರೋಂಥ ಮನುಷ್ಯನ ಅವಾಗ ಶೂಟ್ ಮಾಡುವಾಗ ಅಸ್ ಎಲ್ಲರೂ ಎಲ್ಲರ ಮುಖದಲ್ಲೂ ನಗು ಬರ್ತಾ ಇದೆ ಅವ್ರು ಹೇಗೆಲ್ಲ ತುಂಬ ಜೋವೀಲಾಗಿ ತಮಾಷೆ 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 ನಮ್ಮನ್ನು ಕರೆಯೋದೇ ಹಾಗೆ ಅವರು ಶಾರ್ಟ್ಗೆ ಬನ್ನಿ ಗ್ಯಾಂಗ್ ಅಂತಾರೆ ಈಗ ನನ್ನ ಕಡೆಯಿಂದ ಬರಬೇಕು ದೇವಿಯಾನಿ ಗ್ಯಾಂಗ್ ಅಂತಾರೆ ಅವ್ರು ಇದಕ್ಕೆ ಮುಂಚೆನೂ ನಾನು ಜಾನಕಿ ಸಂಸಾರ ಅದಲ್ಲದೆ ಇನ್ನೊಂದು ಇನ್ನೊಂದು ಪ್ರಾಜೆಕ್ಟ್ ಅವ್ರ ಜೊತೆ ವರ್ಕ್ ಮಾಡಿದ್ದೆ ಆ್ಯಂಡ್ ಈ ಒಂದು ಪಾಯಿಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು ಸ್ಟಾರ್ ಸುವರ್ಣ ಸುವರ್ಣ ನನಗೆ ಒಂಥರ ಏನು ಹೇಳೋದು ತವರು ಮನೆ ಇದ್ದ ಹಾಗೆ ಬಹಳಷ್ಟು ಪ್ರಾಜೆಕ್ಟ್ಸ್ನ ನಾನು ಸುವರ್ಣಲ್ಲೇ ಮಾಡಿರೋದು ಸೊ ಸುವರ್ಣ ಅಂದರೆ ಅದೊಂಥರ ನನಗೆ ಸ್ಪೆಷಲ್ ಕನೆಕ್ಷನ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಸುವರ್ಣಗೆ ಶಿಲ್ಪಾ ಮ್ಯಾಮ್ ಕಡೆಯಿಂದ ಅಥವಾ ಸುವರ್ಣಗೆ ತಕ್ಷಣ ನಾನು ಖುಷಿಯಿಂದ ಪ್ರಾಜೆಕ್ಟ್ನ ಒಪ್ಕೊಳ್ಳೋಕ್ಕೆ ನಾನು ರೆಡಿ ಇರ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಮಾತು ಕೇಳಿಸ್ಕೊಂಡಿದ್ದೀರಿ ಥ್ಯಾಂಕ್ ಐ ನೋಡೋಕ್ಕಂತ ಸಂಭ್ರಮಿಸುವ ಒಂದು ಅವಕಾಶವನ್ನು ನಮ್ಮ ಸುವರ್ಣ ಮಾಹಿತಿ ಚಾನೆಲ್ ಶಿಲ್ಪಾ ಮೇಡಮು ರಾಜ್ ಸರು ಮನೋಜ್ ಸರು ಆಮೇಲೆ ವಾಸಿ ಸರು ಎಲ್ಲರೂ ಅವಕಾಶ ಮಾಡಿಕೊಡೋಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಕುಟುಂಬಕ್ಕೂ ನಾನು ಅಭಿನಂದನೆಗಳು ಹೇಳ್ತೀನಿ ನಿಮಗೂ ಅಭಿನಂದನೆಗಳು ನಾನು ಆ್ಯಕ್ಚುಲಿ ನನ್ನ ಕರೆ ಶುರು ಮಾಡಿದ್ದು ಮೂಡಲು ಮನೆಯಿಂದ ಆಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಬಂಗಾರ ಮುಗಿಸ್ಬಿಟ್ಟು ನಾನು ಊರು ಶಿಫ್ಟ್ ಆಗ್ಬಿಟ್ಟೆ ಪ್ರಾಮುಖ್ಯತೆ ಕೊಡ್ತಾಯಿರ್ತೀನಿ ಯಾವಾಗಲೂ ಸೊ ನನಗೆ ಸಡನ್ನಾಗಿ ಸೂರಿ ಫೋನ್ ಮಾಡಿದಾಗ ನಾನು ಕತೆ ಬಗ್ಗೆ ಕೇಳಿದೆ ಸುಮಾರು ವರ್ಷ ಗ್ಯಾಪ್ ಆಗಿತ್ತು ಸೊ ಕತೆ ಚೆನ್ನಾಗಿದ್ರೆ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಹೇಳಿ ಒಪ್ಕೊಂಡೆ ಬಟ್ ಇವತ್ತು ಅದು ಪ್ರೂವ್ ಆಯಿತು ಅಂತ ನನಗೆ ಹೇಳಕ್ ತುಂಬ ಖುಷಿಯಾಗುತ್ತೆ ಯಾಕಂದರೆ ಇಲ್ಲಿವರೆಗೂ ನಾನು ಹತ್ತತ್ರ ಒಂದು ಇಪ್ಪತ್ತಾರನೇ ಸೀರಿಯಲು ಮೊದಲನೇ ಸತಿ ನಾನು ಅಪ್ಪನ ಪತ್ರ ಮಾ ಮಾಡ್ತಾ ಇರೋದು ಸೊ ಇಲ್ಲಿವರೆಗೂ ಮಾಡಿರುವಂತ ಎಲ್ಲ ಸೀರೆಗಳು ಟಿ ಆರ್ ಪಿ ನಂಬರ್ ಒನ್ ಅಲ್ಲಿ ಇತ್ತು ಇದು ಟಿ ಆರ್ ಪಿ ನಂಬರ್ ಒನ್ ಅಲ್ಲಿ ಇದೆ ಅಂತ ಇದ್ರ ಭಾಗಿಯಾಗ್ಯದಕ್ಕೆ ನಂಗೆ ತುಂಬಾ ಖುಷಿ ಇದೆ ಈ ಸಂತೋಷಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಿತ್ತು ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಈಗ ಇರುವಂತ ಬದಲಾವಣೆಗಳು ಆಗಿನ ಬದಲಾವಣೆಗಳು ನಮಗೂ ಗೊತ್ತಿರಲಿಲ್ಲ ಬಟ್ ಈಗ ಬಂದ ಮೇಲೆ ಎಲ್ಲ ಒಂದಷ್ಟು ಡಿಫ್ರೆಂಟ್ ಆಗಿರೋದು ಒಂದು ಖುಷಿ ಇದೆ ಯಾಕಂದ್ರೆ ಇವತ್ತು ತಂತ್ರಜ್ಞಾನ ಬೇರೆ ರೀತಿ ಬೆಳೆದಿದೆ ಯೂಟ್ಯೂಬು ಜಿಯೋ ಆಸರ್ ಯಾಕಂದ್ರೆ ನಾವು ಮೊದಲು ಆಕ್ಟ್ ಮಾಡಿದ್ರೆ ನಮ್ಗೆ ನೋಡೋಕ್ ಸಿಗ್ತಾ ಇರಲಿಲ್ಲ ಬಟ್ ಇವತ್ತು ನಾವು ಆಕ್ಟ್ ಮಾಡಿದ್ರೆ ನಾವು ಮಾದಿನ ಎಪಿಸೋಡ್ಗಳು ನೋಡ್ಬೋದು ಅವಕಾಶಗಳು ನಮಗಿದೆ ನಾವು ಮಾಡಿರುವಂಥ ತಪ್ಪುಗಳನ್ನ ತಿತ್ಕೋಬೋದು ಅಥವಾ ಏನಾದರೂ ಚೇಂಜಸ್ ಇದೆ ನಾವು ಮಾಡ್ಕೋಬೋದು ಅಂತ ಒಂದು ಅವಕಾಶಗಳು ನಮಗಿದೆ ಸೊ ಇದು ಐನೂರು ಕಂತು ಸಂಭ್ರಮಿಸ್ತಾ ಇದ್ದೀವಿ ಇದು ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಅನಿಲ್ ಸರ್ ರೇಖಾ ಮೇಡಮ್ ಆಮೇಲೆ ನನ್ನ ಎಲ್ಲ ಕುಟುಂಬ ನಿರಂಜನ್ ನೀರು ಶೀಲಾ ಮರೀನಾ ಮೇಡಮ್ ಅಜ್ಜಿ ರೇಖಾ ಮೇಡಮ್ ಸ್ವಾಮಿ ಪ್ರವೀಣ್ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಭಿನಂದನೆಗಳು ತಿಳಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸಂಭ್ರಮ ಕೊಡುವಂಥ ವಿಷಯಗಳು ಐನೂರು ಎಪಿಸೋಡ್ ಎಪಿಸೋಡ್ಗಳು ಪೂರೈಸನ್ ಈಜಿಥಿಂಗ್ ಇನ್ ಕೆಲ ಒಂಥರ ಸಾವಿರದ ಸರದರು ನಾವೆಲ್ಲ ಒಂದೊಬ್ರು ಯಾರು ಇದ್ದೀವಿ ಸುಮಾರು ಸಾವಿರದ ಎಪಿಸೋಡ್ ನೋಡಿದ್ವಿ ಬಟ್ ಈ ನಡುವೆ ನೂರು ನೂರ ಎಪಿಸೋಡ್ ನೂರ ಎಪಿಸೋಡ್ತಾಯಿದ್ರು ಅಂತರ ನನಗೆ ಐನೂರು ಇಟ್ಸ್ ಡೆಫಿನೆಟ್ಲಿ ಮೈಸೂರ್ ಅಂತಲೇ ಹೇಳ್ಬೋದು ನಾನು ಪರ್ಟಿಕ್ಯುಲರ್ಲಿ ಶಿಲ್ಪ ಮ್ಯಾಮ್ಗೆ ನಾನು ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಅವ್ರ ಚಾನೆಲ್ ಚೇಂಜ್ ಮಾಡ್ತಾ ಹೋದ್ರು ನಮ್ಗಳನ್ನ ಚೇಂಜ್ ಮಾಡಿಲ್ಲ ಪ್ರತಿ ಚಾನೆಲ್ ನಮ್ಮನ್ನ ನಡ್ಕೊಂಡು ಬಂದ್ ಶಿವೇಶ್ವರ ಸೊ ಐ ವಿಲ್ ಇಟ್ರಲ್ಲಿ ಓಕ್ತಾನೆ ಹೇಳ್ಬೋದು ರಾಜ್ ಸರ್ ಇರ್ಬೋದು ಮಂದನ್ ಸರ್ ಇರ್ಬೋದು ವಾಸು ಇರ್ಬೋದು ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಯಾಕಂದ್ರೆ ಚಾನಲ್ ಸಪೋರ್ಟ್ ಇಲ್ಲ ಅಂದ್ರೆ ಯಾರು ಏನು ಮಾಡೋದಕ್ಕಾಗಿಲ್ಲ ಚಾನಲ್ ಇಸ್ ಆಲ್ವೇಸ್ ಬಿಗರ್ ನಮ್ಮಂಥ ಕಲಾವಿದರು ಇರ್ಬೋದು ತಂತ್ರಜ್ಞಾನ ಇರ್ಬೋದು ಪ್ರತಿಯೊಬ್ಬರಿಗೂ ಬೇಕಾಗಿರೋದು ನಮಗೊಂದು ವೇದಿಕೆ ಅಂದರೆ ಅದು ಚಾನೆಲ್ ಮೂಲಕನೇ ನಮಗೆ ಕಲ್ಪಿಸ್ಕೊಡೋದು ಅಂಡ್ ಡೆಫಿನೆಟ್ಲಿ ನಮ್ಮ ಕೋಸ್ಟಾರ್ಸ್ ಕ್ಲಾಸ್ ಬಗ್ಗೆ ಹೇಳಬೇಕಂದ್ರೆ ಒಬ್ಬೊಬ್ರು ದ್ರೂ ಒನ್ ಇಲ್ಲಾಂದ್ರೆ ಐನೂರು ಎಪಿಸೋಡ್ ಬರೋದಕ್ಕೆ ಅಷ್ಟು ಈಸಿ ಅಲ್ಲ ಅಂಡ್ ಆಲ್ಮೋಸ್ಟ್ ನಾನು ಬೆಟ್ಟದ ಹೂ ಸ್ಟಾರ್ ಸೋಗಳಿಗೆ ಮಾಡಿದ ಅದಾದ್ಮೇಲೆ ಆಲ್ಮೋಸ್ಟ್ ಎರಡೂವರೆ ವರ್ಷ ಬ್ರೇಕ್ ತಗೊಂಡೆ ಯಾಕಂದ್ರೆ ಒಂದು ಐದಾರು ಸಿನಿಮಾ ಅಪ್ ಬಿಡ್ತು ಇವನ್ ಐ ವಾಟ್ ಟು ಟೇಕ್ ಎ ಬ್ರೇಕ್ ಫ್ರಮ್ ಸ್ಮಾಲ್ ಫಿನ್ ಇನ್ ಬಿಟ್ವೀನ್ ಸುಮಾರು ಆಫರ್ಸ್ ಬರ್ತಿತ್ತು ತೆಲುಗು ತಮಿಳು ಅಂತೂ ಸುಮಾರು ಬಂದಿದೆ ಐ ಐ ಸಮ್ ನನಗೆ ಏನೋ ಹೋಗೋಕಿಷ್ಟ ಇಷ್ಟ ವರ್ಷ ಈ ಮೂವತ್ ಮೂವತ್ತೊಂದು ವರ್ಷದಲ್ಲಿ ಹೋಗ್ಲೇ ನಾನು ಇನ್ ಮುಂದಕ್ಕೂ ಹೋಗ್ತಿಲ್ಲೋ ಗೊತ್ತಿಲ್ಲ ಯಾಕಂದ್ರೆ ಕನ್ನಡದಲ್ಲೇ ಚೆನ್ನಾಗಿ ನಮ್ಮನ್ನ ಬೆಳೆಸ್ಕೊಂಡು ಹೋಗಿರ್ಬೇಕಾದ್ರೆ ಏನಕ್ಕೆ ಹೋಗಬೇಕು ಅಂತ ಸೊ ಈ ಸಿನಿಮಾಗಳ ಮಾಡೋ ಟೈಮಲ್ಲಿ ಸುಮಾರು ಆಫರ್ಗಳು ಬರ್ತಿತ್ತು ನಾನು ಯಾವ್ದು ಒಪ್ಕೊಳ್ಳಲಿಲ್ಲ ಓಕೆ ಫೈನಲಿ ಎಸ್ ವಾಪಸ್ ಬರೋಣ ಕಿರುತರಗೆ ಅಂತ ಡಿಸೈಡ್ ಮಾಡಿದಾಗ ಎಷ್ಟೊಂದು ಆಫರ್ಸ್ ಬಂತು ಅವಾಗ ಕೂಡ ಸೊ ಐ ವಾಸ್ ಲಿಟ್ ಸ್ಕೆಪ್ಟಿಕಲ್ ಯಾಕೆಂದ್ರೆ ಮೊದಲನೇ ಸಲ ಅಪ್ಪನ ರೋಲ್ ಮಾಡ್ತಾ ಇರೋದು ಇಷ್ಟು ದಿನ ನಾವೇ ಹೀರೋ ನಾವೇ ವಿಲನ್ ಆಗಿ ಮಿಂಚ್ ಬಿಡಿದೀವಿ ಸೊ ಮೊದಲನೇ ಸಲ ಅಪ್ಪ ಮಾಡ್ತೀನಿ ಅಂದಾಗ ಸೂರಿ ಫೋನ್ ಮಾಡಿದಾಗ ಹೀರೋಯಿನ್ ತಂದೆ ತಕ್ಷಣ ಬೇಡ ಸೂರಿ ಅಂದೆ ಯಾಕೆಂದ್ರೆ ಮದುವೆ ಮಾಡ್ಕೊಟ್ಟು ಹೋಗ್ಬಿಟ್ಟ್ಮೇಲೆ ಹೀರೋಯಿನ್ ಅಪ್ಪ ಮುಗ ಕೆಲಸ ಅಲ್ಲತ್ತ ನನಗೆ ಆಗ ಸೂರಿ ಹೇಳಿದ ಒಂದು ಇದು ನನಗೆ ತುಂಬಾ ಆಯ್ತು ಸರ್ ಇದು ನಡೆಯೋದೇ ಒಂದು ಕುಟುಂಬದಲ್ಲಿ ಹೆಂಡತಿ ಹೆಂಟಿ ಮಗಳನ್ನ ಕಳ್ಕೊಂಡು ಆಲ್ಮೋಸ್ಟ್ ಇಪ್ಪತ್ ಇಪ್ಪತ್ತೆರಡು ವರ್ಷ ಆದ್ರೂ ನೀವು ಆ ಹುಡುಕಾಟದಲ್ಲಿ ಇರ್ತೀರಾ ನಿಮ್ಮ ಮನೆಗೆ ಯಾರು ಸೊಸೆಯಾಗಿ ಬರ್ತಾಳೆ ಅವಳೇ ನಿಮ್ಮ ಮಗಳು ಬಟ್ ನಿಮಗೆ ಗೊತ್ತಿರಲ್ಲ ಅಂದ್ರೆ ದಟ್ ವಾಸ್ ಒನ್ ಒಂದು ಫ್ಯಾಕ್ಟರಿ ನನಗೆ ಅದು ಒಪ್ಕೊಳ್ಳೋದಕ್ಕೆ ಒನ್ ಆಲ್ ದ ಮೇನ್ ರೀಸನ್ ಸೊ ಏನೋ ಟ್ರಿಮಿಸ್ಟಿ ಇದೆ ಅಲ್ವಾ ಇಲ್ಲಿ ಅಂತ ಒಪ್ಕೊಂಡೆ ಅಂಡ್ ಡೆಫ್ನೆಟ್ಲಿ ಐ ಥಿಂಕ ವಿಫ್ಟ್ ದ ಕ್ಯಾರೆಕ್ಟರ್ ವಾಟ್ ದ್ಯಾವ್ ವಿವನ್ ತುಂಬಾ ಖುಷಿ ಇದೆ ಅಂಡ್ ನಿರ್ದೇಶನ ಅಂತ ಬಂದಾಗ ನಾನು ಅನಿಲ್ ಸರ್ ಜೊತೆ ಫಸ್ಟ್ ಟೈಮ್ ಮಾಡ್ತಾಯಿರೋದು ಶಿಲ್ಪ ಮೇಡಮ್ ರಾಜ್ ಸರ್ ಇದು ತ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಆರ್ಟಿಸ್ಟೂ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲಾರು ನನ್ನ ಫೇವ್ರೇಟ್ ಆರ್ಟಿಸ್ಟ್ ಸೊ ಹಂಗಾಗಿ ಆ್ಯಾರೆ ಹಾಕಲ್ಲ ಸೇಫ್ ಸರ್ ಹಂಗಾದ್ರೆ ಅವ್ರು ಕರೆಯೋದಲ್ಲ ಓಕೆ ಹೀರೋಯಿನ್ ಕರಿತಲ್ಲ ಅದು ಇವತ್ತೂ ಏನು ಅಂತ ಹೇಳಿಲ್ಲ ಬಾಗಿ ಐನೂರು ಎಪಿಸೋಡ್ ತನಕ ಹೋಗಿದೆ ಸೀರಿಯಲು ನಮ್ಮ ಸೀರಿಯಲ್ ಪ್ರತಿ ಸೀನಲ್ ಎಲ್ಲರೂ ಇರ್ತಾರೆ ಹನ್ನೆರಡು ಹದಿಮೂರು ಜನ ಇರ್ತಾರೆ ಐನೂರು ಎಪಿಸೋಡ್ ತನಕ ಇಷ್ಟು ಜನನ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಹಂಗಂತ ಯಾರೋ ಮೇಂಟೈನ್ ಮಾಡ್ತಿದ್ದೀರಲ್ಲ ಅವರೆಲ್ಲರೂ ಅಷ್ಟು ಚೆನ್ನಾಗಿ ಕೋಪರೇಟ್ ಮಾಡ್ಕೊಂಡು ಮಾಡ್ತಿದಾರೆ ಅದು ಇಂಪಾರ್ಟೆಂಟ್ ಸೊ ಹೀಗೆ ಒಂದು ಸಾವಿರ ಎಪಿಸೋಡ್ ಹೋಗುತ್ತೆ ಅಂತ ನಾವು ಅಂದ್ಕೋತೀವಿ ಏನ್ ಎಕ್ಸ್ಪೀರಿಯನ್ಸ್ ಇದು ನಿಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ಬೇರೆ ಮಾಡಿದೀರಾ ಕಾಪಿ ಮಾಡಿದೀರಾ ಏನು ಯಾ ಅವರೇ ಮ್ಯಾರಿಡ್ ಅವರ ಎಕ್ಸ್ಪೀರಿಯನ್ಸ್ ಅದು ಅದು ನಿಮ್ಮನೇದ ಎಕ್ಸ್ಪೀರಿಯನ್ಸ್ ಅಂತಲ್ಲ ಬೇರೆ ಅವರು ನೋಡಿ ಕಾಪಿ ಮಾಡಿದ್ರು ಕೆಲವೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಮ್ಯಾಕ್ಸಿಮಮ್ ನೋಡಿರೋದು